ಏನು ಈ ಕರ್ನಾಟಕ ರಾಜ್ಯ ಸರ್ಕಾರ ಜಾತಿ ಜನಗಣತಿಯನ್ನು ಮತ್ತೆ ಮಾಡ್ತೀನಿ ಅಂತ ಹೇಳಿರೋದನ್ನ ನಮ್ಮ ಕೋಲಾರ ಜಿಲ್ಲಾ ಬಲಿಜ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂಥ ಕೆ ವಿ ಸುರೇಶ್ ಕುಮಾರ್ ಅವರು ಸ್ವಾಗತಿಸಿದ್ದಾರೆ. ಅವರು ಈ ಹಿಂದೆ ಕಾಂತರಾಜ ವರದಿ ಏನಿತ್ತೋ ಆ ಕಾಂತರಾಜ ವರದಿನ ಈಗ ಪುನರ್ ಪರಿಶೀಲನೆ ಮಾಡೋದಕ್ಕೆ ಸರ್ಕಾರ ಒಪ್ಕೊಂಡಿರೋದಕ್ಕೆ ಸ್ವಾಗತ ಮಾಡಿದ್ದಾರೆ. ಈ ಹಿಂದೆ ಕಾಂತರಾಜ ವರದಿನ ಸಹ ವಿರೋಧ ವ್ಯಕ್ತ ಮಾಡಿದರು. ಆ ನಿಟ್ಟಿನಲ್ಲಿ ಈಗ ಒಂದಷ್ಟು ಸಮಜಾಯಿಷನ ಕೊಡೋದಕ್ಕೆ ನಮ್ಮ ಜೊತೆ ಸುರೇಶ್ ಕುಮಾರ್ ಅವರು ಜೊತೆಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಇದು ಕಾಂತರಾಜ ವರದಿ ನೀವು ಈ ಹಿಂದೆನೇ ವಿರೋಧ ವ್ಯಕ್ತಪಡಿಸಿದ್ರು, ಏನು ಕಾರಣಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು
ಕರ್ನಾಟಕ ಸರ್ಕಾರದಲ್ಲಿ ಎರಡು ಸಾವಿರದ ಹದಿನಾರು ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಹಿಂದುಳಿದ ವರ್ಗಗಳ ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡೋದಕ್ಕೆ ಒಂದು ಆಯೋಗವನ್ನು ರಚನೆ ಮಾಡಿ ಅದರ ಅಧ್ಯಕ್ಷರನ್ನಾಗಿ ಕಾಂತರಾಜು ಅವರನ್ನು ಮಾಡಿ ಹಿಂದುಳಿದ ವರ್ಗದ ಎಲ್ಲ ಸಮುದಾಯಗಳ ಜಾತಿ ಜನಗಣತಿಯನ್ನು ಮಾಡೋದಕ್ಕೆ ಆದೇಶ ನೀಡಿತ್ತು. ಎರಡು ಸಾವಿರದ ಹದಿನಾರರಲ್ಲಿ ಮಾಡಿದಂಥ ಆದೇಶ ಮತ್ತು ಅವರು ಸಿದ್ಧಪಡಿಸಿದಂಥ ವರದಿಯನ್ನು ಸರ್ಕಾರ ಯಾವುದೇ ಕಾರಣಕ್ಕೆ ಸ್ವೀಕಾರ ಮಾಡಲಿಲ್ಲ. ಆನಂತರ ಬೇರೆ ಬೇರೆ ಸರ್ಕಾರಗಳು ಬಂದವು. ಆನಂತರ ಈಗ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಏನು ಸಿದ್ದರಾಮಯ್ಯನವರು ಮತ್ತೆ ಮುಖ್ಯಮಂತ್ರಿ ಆದರು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ, ಆಗ ಮತ್ತೊಮ್ಮೆ ಜಯಪ್ರಕಾಶ್ ಹೆಗಡೆ ಅವ್ರನ್ನ ಆ ಒಂದು ಆಯೋಗಕ್ಕೆ ಅಧ್ಯಕ್ಷನಾಗಿ ಮಾಡಿ ಈ ವರದಿಯನ್ನು ಸ್ವೀಕಾರ ಮಾಡುವಂಥ ಒಂದು ಕೆಲಸವನ್ನು ಸರ್ಕಾರ ಮಾಡಿತ್ತು. ಇದರಲ್ಲಿ ಅನೇಕ ರೀತಿಯಲ್ಲಿ ಲೋಪದೋಷಗಳಿದ್ದು ಅವೈಜ್ಞಾನಿಕವಾಗಿ ಸರ್ಕಾರ ಈ ಒಂದು ವರದಿಯನ್ನು ಸಿದ್ಧಪಡಿಸಿದ್ದು, ಎಲ್ಲೇ ಮನೆ ಮನೆಗೆ ಹೋಗದೆ ವೈಜ್ಞಾನಿಕವಾಗಿ ಸರ್ಕಾರದಲ್ಲಿ ಯಾವುದೇ ರೀತಿ ಡಾಟಾವನ್ನು ಪ್ರಯ ತಗೊಳ್ಳದೆ ಇದನ್ನು ಸಿದ್ಧಪಡಿಸಿತ್ತು. ಆ ದೃಷ್ಟಿಯಲ್ಲಿ ಎಲ್ಲ ಹಿಂದುಳಿದ ವರ್ಗಗಳ ಸಮುದಾಯಗಳು, ವಿಶೇಷವಾಗಿ ಒಕ್ಕಲಿಗ ಜನಾಂಗ ಇರ್ಬೋದು, ಲಿಂಗಾಯತ್ ಜನಾಂಗ ಇರ್ಬೋದು, ಬಲಿಜ ಜನಾಂಗ ಇರ್ಬೋದು, ಇನ್ನಿತರ ಬೇರೆ ಬೇರೆ ಜನಾಂಗಗಳು ಇದನ್ನು ವಿರೋಧ ಮಾಡಿದ್ವು. ಆದರೂ ಕರ್ನಾಟಕ ಸರ್ಕಾರ ಇದನ್ನು ಗಣನೆಗೆ ತಗೊಳ್ಳದೆ ಕ್ಯಾಬಿನೆಟ್ಟಲ್ಲಿ ಅಪ್ರೂವಲ್ ಮಾಡೋದಕ್ಕೆ ಬಂದಿತ್ತು.
ಸರ್?
ಇದೀಗ
ಹಂಗಲ್ಲ, ಒಂದು ವಿಚಾರ ಏನಪ್ಪ ಅಂದರೆ, ಈಗ ತಾವೇನು ಹೇಳ್ತಾ ಇದ್ರಲ್ಲ ಒಕ್ಕಲಿಗ, ಲಿಂಗಾಯತ ಜೊತೆಗೆ ಬಲಿಜ ಸಮುದಾಯ ಅಂತ, ಈಗ ಜಾತಿ ಜನಗಣತಿಯಲ್ಲಿ ನಾವು ಗಮನಿಸ್ತಾ ಆದರೆ ಪರಿಶಿಷ್ಟ ಜಾತಿಯವರು ಅಂದರೆ ಪ್ರಥಮ ಸ್ಥಾನದಲ್ಲಿದ್ದಾರೆ, ತದನಂತರ ಬರೋದು ಮುಸ್ಲಿಂ ಸಮುದಾಯ. ಈ ನಿಟ್ಟಿನಲ್ಲಿ ಅದು ಅಧಿಕೃತ ಜನಸಂಖ್ಯೆ. ತಾವು ಹೇಳ್ದಂಗೆ ಈ ಸಣ್ಣ ಸಮುದಾಯಗಳಿದೆಯಲ್ಲ, ಹಿಂದುಳಿದ ಸಮುದಾಯಗಳು, ಇವು ಆ ಮೂರನೇ ಸ್ಥಾನದಲ್ಲಿ ಬರ್ತವೆ.
ಮೊದಲನೇದಾಗಿ ನೀವು ಕೇಳಿದ ಪ್ರಶ್ನೆಗೆ ಪರಿಶಿಷ್ಟ ಜಾತಿ ಮತ್ತು ವರ್ಗದ ಜನ ಅದಕ್ಕೆ ಆದಂಥದ್ದು ಒಂದು ಆಯೋಗ ಇದೆ. ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಆಯೋಗ ಒಂದಿದೆ, ರಾಷ್ಟ್ರ ಮಟ್ಟದಲ್ಲಿ ಒಂದು ಆಯೋಗ ಇದೆ. ಆ ಆಯೋಗದ ಮುಖಾಂತರ ಇದನ್ನು ಸೆನ್ಸಸ್ ಮಾಡಬೇಕು. ಯಾರ್ದು? ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ್ದು.
ಅಲ್ಲ, ಈಗಾಗಲೇ ಮಾಡ್ತಾ ಇದ್ರಲ್ಲ ಜಾತಿ ಜನಗಣತಿನಲ್ಲಿ ಮಾಡ್ತಾರೆ.
ಅದೇ ರೀತಿ ಇಲ್ಲ ಮಾಡಬಾರ್ದು. ಹೆಂಗೆ ಬರುತ್ತೆ ಹಿಂದುಳಿದ ವರ್ಗ ಅಂತ ಹೇಳಿದ್ಮೇಲೆ ನೀವು ಹಿಂದುಳಿದ ವರ್ಗ ಅದು ಆಯೋಗ ಅಂದಮೇಲೆ ಹಿಂದುಳಿದ ವರ್ಗದ ಮಾಡಬೇಕು. ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಆಯೋಗ ಇದೆಯಲ್ಲ, ಅವ್ರು ಪರಿಶಿಷ್ಟ ಜಾತಿದು ಮಾಡಬೇಕು. ಆವಾಗ ಸರಿಯಾದಂಥ ಅಂಕಿಅಂಶ ಬರ್ತದೆ. ನೀವು ಹಿಂದುಳಿದ ವರ್ಗದ ಆಯೋಗದವ್ರು ಎತ್ಕೊಂಡು ಪರಿಶಿಷ್ಟ ಜಾತಿಯವ್ರನ್ನ ನೀವು ಮಾಡ್ತೀನಿ ಅಂದರೆ ಹೆಂಗೆ ಮಾಡ್ತೀರಿ? ಮೊದಲನೇದಾಗಿ ಹಿಂದುಳಿದ ವರ್ಗದ ಮನೆಗಳಿಗೆ ಹೋಗ್ತಾ ಇಲ್ಲ ನೀವು, ಪರಿಶಿಷ್ಟ ಜಾತಿಯವ್ರಿಗೆ ಹೆಂಗೆ ಹೋಗ್ತೀರಿ ನೀವು? ಅದರಲ್ಲಿ ಅಲ್ಪಸಂಖ್ಯಾತರದ್ದು ಹೆಚ್ಚು ಅಂತೀರಿ. ಅಲ್ಪಸಂಖ್ಯಾತರದ್ದು ಆಯೋಗ ಇದೆ, ಕರ್ನಾಟಕ ರಾಜ್ಯದಲ್ಲೂ ಆಯೋಗ ಇದೆ, ರಾಷ್ಟ್ರ ಮಟ್ಟದಲ್ಲೂ ಆಯೋಗ ಇದೆ. ಸರ್ಕಾರ ಮಾಡಿದ್ದ ಎಡಬಿಡಂಗಿ ನೀತಿ ಏನಂದರೆ, ಹಿಂದುಳಿದ ವರ್ಗಗಳ ಆಯೋಗದ ಅಡಿಯಲ್ಲಿ ಪರಿಶಿಷ್ಟ ಜಾತಿಯನ್ನು ಜಾತಿ ಜನಗಣತಿ ಮಾಡ್ತು ಮತ್ತು ಅಲ್ಪಸಂಖ್ಯಾತರನ್ನು ಮಾಡಿದ್ದು ತಪ್ಪದು, ಮಾಡಬೇಕು.
ಅಂದರೆ ತಾವೇ ಹೇಳ್ತಾರೋದು ಈಗ ಏನು ಜಾತಿ ಜನಗಣತಿಗೆ ಮರುಚಾಲನೆ ಕೊಟ್ಟಿರೋದು ಸ್ವಾಗತಾರ್ಹ ಅಂತ ಹೇಳಿ
ಹೌದೌದು ಹೌದು ಹೌದು ಹೌದೌದು. ಅದು ಈಗ ಅವರು ಹೈಕಮಾಂಡು, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅವರು ಇದನ್ನೆಲ್ಲ ಗಣನೆಗೆ ತಗೊಂಡು ಮುಖ್ಯಮಂತ್ರಿಗಳಿಗೆ ಒಂದು ಇದನ್ನು ಹೇಳಿದ್ದಾರೆ. ಹಾಗಾಗಿ ಅವರು ಇದನ್ನು ಮತ್ತೆ ಜನತೆ ರಾ ಜಾತಿ ಜನಗಣತಿಯನ್ನು ಮಾಡ್ತೀವಿ ಅಂತ ಹೇಳಿದ್ರು, ಸ್ವಾಗತ ಮಾಡ್ತೀವಿ. ಈಗ ಮಾಡಬೇಕಾಗಿರೋದು ಅಷ್ಟೇ, ಬರೀ ಹಿಂದುಳಿದ ವರ್ಗಗಳನ್ನು ಮಾತ್ರ ಈ ಆಯೋಗ ಪರಿಗಣನೆ ತಗೋಬೇಕು, ಅದಕ್ಕೆ ಮಾತ್ರ ವೈಜ್ಞಾನಿಕವಾಗಿ ನೀವು ಜಾತಿ ಜನಗಣತಿ ಮಾಡಬೇಕು.
ಪರಿಗಣನೆ ತಗೊಂಬೇಕು.
ಜಾತಿ ಜನಗಣತಿ ಅನ್ನೋದಕ್ಕಿಂತ ಮುಖ್ಯವಾಗಿ ಇದನ್ನು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅದರ ಸ್ಥಿತಿಗತಿಗಳನ್ನು ನೀವು ತಗೋಬೇಕೇ ಹೊರತು ಜಾತಿ ಜನಗಣತಿ ರಾಷ್ಟ್ರ ಮಟ್ಟದಲ್ಲಿ ನಡೀತದೆ. ರಾಷ್ಟ್ರ ಮಟ್ಟದಲ್ಲಿ ನಡೆಯುವಂಥ ಜಾತಿ ಜನಗಣತಿಗೆ ರಾಜ್ಯ ಮಟ್ಟಗಳಲ್ಲಿ ಸರ್ಕಾರಗಳು ಅದಕ್ಕೆ ಸಹಕಾರ ನೀಡಬೇಕು.
ಅಂದರೆ ಈ ಕೇಂದ್ರ ಸರ್ಕಾರ ಅಂದರೆ ನರೇಂದ್ರ ಮೋದಿ ಅವರು ಸಹ ನಾವು ಜಾತಿ ಜನಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸಮಸ್ಯೆ?
ಆ ಅದನ್ನೇ ವೇ ಹೌದು, ಈಗಾಗಲೇ ಹತ್ತತ್ತು ವರ್ಷ ಹದಿನೈದು ವರ್ಷಕ್ಕೆ ಒಂದ್ಸಲ ಮಾಡಬೇಕಾಗಿದೆ ರಾಷ್ಟ್ರ ಮಟ್ಟದಲ್ಲಿ. ಅದು ಹದಿನೈದು ವರ್ಷಕ್ಕೆ ಒಂದ್ಸಲ ಮಾಡಿದ್ದಾರೆ. ಮೊದಲು ಎರಡು ಸಾವಿರದ ಹನ್ನೊಂದರಲ್ಲಿ ಏನೋ ಮಾಡಿದರು, ಅದಕ್ಕೆ ಮುಂಚೆ ಮಾಡಿರಲಿಲ್ಲ. ಈಗ ಮತ್ತೊಮ್ಮೆ ಮಾಡಲಿ. ರಾಷ್ಟ್ರ ಮಟ್ಟದಲ್ಲಿ ಜಾತಿ ಈಗ ಸಾ ನೂರ ನಲವತ್ತು ಕೋಟಿ ಜನಸಂಖ್ಯೆ ಅಂತ ಹೇಳ್ತಾ ಇದ್ರಲ್ವಾ, ಅದನ್ನು ಯಾವುದ್ರ ಮುಖಾಂತರ ಹೇಳಬೇಕು ಅಂದರೆ ಜಾತಿ ಜನಗಣತಿ ಮಾಡೋದ್ರ ಮುಖಾಂತರನೇ ಹೇಳಬೇಕು. ಹಾಗಾಗಿ
ಒಟ್ಟಾರೆಯಾಗಿ ತಾವು ಹೇಳ್ತಿರೋದು ಈಗ ಏನು ಜಾತಿ ಜನಗಣತಿ ಮಾಡಿದೆಯಾ ಅದನ್ನು ಸ್ವಾಗತ ಮಾಡ್ತಾ ಇದ್ದೀರಾ.
ಅದನ್ನು ಜಾತಿ ಜನಗಣತಿಯನ್ನು ಮರು ಜಾತಿ ಜನಗಣತಿ ಮಾಡೋದಕ್ಕೆ ವಿಶೇಷವಾಗಿ ನಾವು ಕೇಳ್ತಾ ಇರೋದು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಬಲಿಜ ಜನಾಂಗಕ್ಕೆ ಅನ್ಯಾಯ ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಇದಕ್ಕೆ ಅನ್ಯಾಯ ಆಗಿದೆ. ಅದನ್ನು ನಾವು ಪ್ರತಿಭಟನೆ ಮಾಡಿದ್ದೀವಿ. ನಮ್ಮ ಜನಾಂಗ ಇವತ್ತು ರಾಜ್ಯದಲ್ಲಿ ಹೈನುಗಾರಿಕೆ ಭಾಳ ಕೃಷಿಗೆ ಒತ್ತು ಕೊಟ್ಟಿದ್ದೀವಿ. ಅದೇ ರೀತಿ ಬಳೆ ಮಾರಾಟ ಮಾಡೋದು, ಹೂ ಮಾರಾಟ ಮಾಡೋದು, ಇಂಥ ಹೌದೌದು ಹಾಗಾಗಿ ಮಾಡ್ಕೊಂಡಿರೋದ್ರಿಂದ ನಮ್ಮ
ಅಂದರೆ ಉಪಕಸಬುಗಳಲ್ಲಿ ಇದ್ದೀರಾ ಸರ್. ಈಗ ಅಂದಾಜಿನ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ಬಲಿ ಬಲಿಜ ಸಮುದಾಯ ನಲವತ್ತು ಲಕ್ಷ.
ನಲವತ್ತು ಲಕ್ಷ ಜನ ನಮ್ಮ ಜನಸಂಖ್ಯೆ ಇದೆ, ನಲವತ್ತು ಲಕ್ಷ ಇದೆ.
ಸ್ನೇಹಿತರೆ, ಇದು ನೋಡಿದ್ರಲ್ಲ ನಮ್ಮ ಕೆ ವಿ ಸುರೇಶ್ ಕುಮಾರ್ ಅವರ ಮನದಾಳದ ಮಾತು. ಏನೇ ಆಗಲಿ ಈ ಒಂದು ಜಾತಿ ಸಮೀಕ್ಷೆ ಅಂದರೆ ಜನಗಣತಿನ ಪುನರ್ ಪರಿಶೀಲನೆ ಮಾಡಿ ಮತ್ತೆ ಜಾತಿ ಜನಗಣತಿ ಮಾಡೋದಕ್ಕೆ ಸರ್ಕಾರ ಮುಂದಾಗಿರುವ ಕ್ರಮವನ್ನು ನಮ್ಮ ಕೆ ವಿ ಸುರೇಶ್ ಕುಮಾರ್ ಅವರು ಸ್ವಾಗತಿಸಿದ್ದಾರೆ ಅಂತ ಹೇಳ್ತಾ ಈ ಒಂದು ಸಂದರ್ಶನನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದ.